ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಗವಾನ್ ವಿಷ್ಣುವಿನ ಹತ್ತನೇ ಅವತಾರವನ್ನೇ ಕಲ್ಕಿ ಅವತಾರವೆಂದು ಹೇಳಲಾಗುತ್ತದೆ. ಹಾಗಾದರೆ ಭಗವಾನ್ ವಿಷ್ಣು ಕಲ್ಕಿಯಾಗಿ ಯಾವ ಸ್ಥಳದಲ್ಲಿ ಜನಿಸುತ್ತಾನೆ? ಕಲ್ಕಿಗೆ ಎಷ್ಟು ಪತ್ನಿಯರಿರುತ್ತಾರೆ? ಆತನ ಮಕ್ಕಳು ಯಾರು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ, ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಭಗವಾನ್ ಕಲ್ಕಿಯ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಮಹಾವಿಷ್ಣುವಿನ ಹತ್ತನೆಯ ಹಾಗೂ ಅಂತಿಮ ಅವತಾರವೇ ಕಲ್ಕಿ ಅವತಾರವಾಗಿದೆ. ವೈಷ್ಣವ ವಿಶ್ವವಿಜ್ಞಾನದಲ್ಲಿ ಅಂತ್ಯವಿಲ್ಲದ ಅಸ್ತಿತ್ವದ ಚಕ್ರದಲ್ಲಿ ನಾಲ್ಕು ಅವಧಿಗಳಲ್ಲಿ ಒಂದಾದ ಕಲಿಯುಗವನ್ನು ಕೊನೆಗೊಳಿಸುವ ಸಲುವಾಗಿ ಕಲ್ಕಿಯು ಕಾಣಿಸಿಕೊಳ್ಳುತ್ತಾನೆ ಎಂದು ವಿವರಿಸಲಾಗಿದೆ. ಸ್ನೇಹಿತರೆ, ಕಲಿಯುಗದ ಅಂತ್ಯವು ಮಹಾಪ್ರಳಯ, ಅಂದರೆ ವಿಶ್ವದ ವಿಸರ್ಜನೆಯವರೆಗೆ ಅಸ್ತಿತ್ವದ ಚಕ್ರದಲ್ಲಿ ಸತ್ಯಯುಗದ ಹೊಸ ಯುಗವನ್ನು ಪ್ರಾರಂಭಿಸುತ್ತದೆ ಎಂದು ಹೇಳುತ್ತದೆ. ಕಲ್ಕಿ ದೇವರ ವಾಹನವು ಬಿಳಿ ಬಣ್ಣದ ಕುದುರೆಯಾಗಿರುತ್ತದೆ ಎನ್ನುವ ನಂಬಿಕೆ ಇದೆ. ಈ ಕುದುರೆಯನ್ನು ದೇವದತ್ತ ಎಂದು ಕರೆಯಲಾಗುತ್ತದೆ. ಕುದುರೆಯ ಮೇಲೆ ಸವಾರಿ ಮಾಡುವ ಭಗವಂತ ಪಾಪಿಗಳನ್ನು ಪ್ರಪಂಚದಿಂದ ನಾಶ ಮಾಡುತ್ತಾನೆ ಮತ್ತು ಮತ್ತೆ ಧರ್ಮವನ್ನು ಸ್ಥಾಪಿಸುತ್ತಾನೆ. ಕಲ್ಕಿ ಜಯಂತಿಯಂದು ವಿಷ್ಣುವನ್ನು ಪೂಜಿಸಬೇಕು ಮತ್ತು ಆತನ ಹೆಸರಿನಲ್ಲಿ ಉಪವಾಸ ಮಾಡಬೇಕು. ಸ್ನೇಹಿತರೆ, ಹಾಗೆಯೇ ಕಲ್ಕಿ ಜಯಂತಿಯಂದು ಬಡವರು ಮತ್ತು ನಿರ್ಗತಿಕರಿಗೆ ದಾನ ನೀಡಬೇಕು ಹಾಗೂ ಆಹಾರವನ್ನು ಸಹ ನೀಡಬೇಕು. ಸ್ನೇಹಿತರೆ, ಭಗವಾನ್ ಕಲ್ಕಿಗೆ ಇಬ್ಬರು ಪತ್ನಿಯರಿರುತ್ತಾರೆ. ಮೊದಲನೇ ಪತ್ನಿ ಲಕ್ಷ್ಮೀ ಸ್ವರೂಪಳಾದ ಪದ್ಮ ಮತ್ತು ಎರಡನೆಯ ಪತ್ನಿ ವೈಷ್ಣವಿ ಶಕ್ತಿ ರೂಪಳಾಗಿರುತ್ತಾಳೆ. ರಾಮಾವತಾರದ ಕಾಲದಿಂದಲೂ ಭಗವಾನ್ ಜೊತೆ ಮದುವೆಯಾಗಿ ತಪಸ್ಸು ಮಾಡುತ್ತಿರುವ ವೈಷ್ಣವಿ ದೇವತೆಯು ವಿಷ್ಣುವಿನ ವಿವಾಹವಾಗುತ್ತಾಳೆ. ವಿಷ್ಣು ಕಲ್ಕಿ ಅವತಾರದಲ್ಲಿರುವಾಗ ಆತನಿಗೆ ನಾಲ್ಕು ಜನ ಗಂಡು ಮಕ್ಕಳಿರುತ್ತಾರೆ. ಅವರ ಹೆಸರು ಜಯ, ವಿಜಯ, ಮೇಘವಾಲ ಮತ್ತು ಫಲಹಕ. ಸ್ನೇಹಿತರೆ, ಭಗವಾನ್ ರಾಮನ ಅವತಾರದಂತೆ ಕಲ್ಕಿ ದೇವರು ಸೇರಿದಂತೆ ನಾಲ್ಕು ಸಹೋದರರು ಇರುತ್ತಾರೆ.
ಅವರ ಹೆಸರು ಸುಮಂತ, ಪ್ರಜ್ಞ ಮತ್ತು ಕವಿ. ಯಜ್ಞವಲ್ಕ್ಯನು ಕಲ್ಕಿ ದೇವರ ಪೂಜಾರಿ. ಪರಶುರಾಮರು ಆತನ ಗುರು. ಪರಶುರಾಮ ವಿಷ್ಣುವಿನ ಅವತಾರವೆಂದು ನಂಬಲಾಗಿದೆ. ಅವರು ಅಮರತ್ವವನ್ನು ಹೊಂದಿದ್ದಾರೆ. ಪರಶುರಾಮರ ಸೂಚನೆಯಂತೆ ಕಲ್ಕಿ ಶಿವನಿಗೆ ತಪಸ್ಸು ಮಾಡಿ ದೈವಿಕ ಶಕ್ತಿಯನ್ನು ಪಡೆಯುತ್ತಾನೆ. ಸ್ನೇಹಿತರೆ, ಮಹಾವಿಷ್ಣುವಿನ ಈ ಅವತಾರವು ಅರವತ್ತ ನಾಲ್ಕು ಕಲೆಗಳಿಂದ ಕೂಡಿರುತ್ತದೆ ಮತ್ತು ಭೂಲೋಕದಲ್ಲಿ ಪಾಪಗಳೇ ತುಂಬಿದ್ದಾಗ ಕಲ್ಕಿಯು ಜನರ ಹೃದಯದಲ್ಲಿ ಭಕ್ತಿಯನ್ನು ಜಾಗೃತಿಗೊಳಿಸುತ್ತಾನೆ. ಜನರು ಅವರಿಗೆ ವಿಧೇಯರಾಗುತ್ತಾರೆ ಮತ್ತು ಸದಾಚಾರದ ಮಾರ್ಗ ಮತ್ತು ಶುದ್ಧತೆಯ ಯುಗವನ್ನು ಅನುಸರಿಸಲು ಪ್ರಾರಂಭಿಸುತ್ತಾರೆ. ಕಲ್ಕಿ ಪುರಾಣವು ಕಲ್ಕಿಯ ಅವತಾರದ ಬಗ್ಗೆ ವಿವರವಾಗಿ ವಿವರಿಸುತ್ತದೆ. ಇದು ಭಗವಾನ್ ವಿಷ್ಣುವಿನ ಕೊನೆಯ ಅವತಾರ ಎಂದು ಶ್ರೀಮದ್ ಭಾಗವತ ಪುರಾಣದಲ್ಲಿ ಹೇಳಲಾಗಿದೆ. ಭಾಗವತದ ಹನ್ನೆರಡನೆಯ ವಿಭಾಗದ ಎರಡನೇ ಅಧ್ಯಾಯದಲ್ಲಿ ಕಲ್ಕಿ ಭಗವಂತನ ಅವತಾರದ ಕಥೆಯನ್ನು ವಿವರವಾಗಿ ಹೇಳಲಾಗಿದೆ. ಭಗವಂತನ ಈ ಅವತಾರವು ಕಳಂಕರಹಿತ ದೇವರ ಹೆಸರಿನಿಂದ ಪ್ರಪಂಚಾದ್ಯಂತ ತಿಳಿಯಲ್ಪಡುತ್ತದೆ. ಸ್ನೇಹಿತರೆ, ಪುರಾಣಗಳ ಪ್ರಕಾರ ಕಲ್ಕಿ ಅವತಾರವು ಉತ್ತರ ಪ್ರದೇಶದ ಮೊರಾದಾಬಾದ್ ಬಳಿ ಇರುವ ಶಾಂಬಲ ಗ್ರಾಮದಲ್ಲಿ ಇರುತ್ತದೆ. ಕಲ್ಕಿಯ ಎಲ್ಲ ಸಹೋದರರು ದೇವರುಗಳ ಅವತಾರಿಗಳಾಗುತ್ತಾರೆ. ಅವರು ಧರ್ಮವನ್ನು ಪುನಃ ಸ್ಥಾಪಿಸಲು ಸಹಾಯ ಮಾಡುತ್ತಾರೆ. ಕಲ್ಕಿಯ ತಂದೆ ಕಲಿಯುಗದಲ್ಲಿ ಮಹಾವಿಷ್ಣುವಿನ ಪರಮ ಭಕ್ತನಾಗಿರುತ್ತಾನೆ. ವೇದ ಮತ್ತು ಪುರಾಣಗಳ ಸಂಪೂರ್ಣ ಜ್ಞಾನವನ್ನು ಹೊಂದಿರುತ್ತಾನೆ. ಅವನ ತಂದೆಯ ಹೆಸರು ವಿಷ್ಣು ಯಶ್ ಮತ್ತು ತಾಯಿಯ ಹೆಸರು ಸುಮತಿಯಾಗಿರುತ್ತದೆ. ಸ್ನೇಹಿತರೆ, ಕಲ್ಕಿಯ ಜನ್ಮದಿನವನ್ನು ವಿಷ್ಣು ಕಲ್ಕಿ ಅವತಾರದಲ್ಲಿ ಹುಟ್ಟುವ ಮುನ್ನ ಆಚರಿಸಲಾಗುತ್ತದೆ. ಇದು ಕಲಿಯುಗದ ಕೊನೆಯಲ್ಲಿ ಭಗವಾನ್ ವಿಷ್ಣುವಿನ ಹತ್ತನೆಯ ಮತ್ತು ಕೊನೆಯ ಅವತಾರವಾಗಿದೆ. ಪಾಪದ ಮಿತಿ ದಾಟಿದಾಗ ದುಷ್ಟರನ್ನು ನಾಶ ಮಾಡಲು ಮತ್ತು ಧರ್ಮವನ್ನು ಪುನಃ ಸ್ಥಾಪಿಸಲು ಕಲ್ಕಿ ಭಗವಂತ ಕಲಿಯುಗದಲ್ಲಿ ಅವತರಿಸುತ್ತಾನೆ. ಶ್ರೀಮದ್ ಭಾಗವತ ಪುರಾಣ ಮತ್ತು ಕಲ್ಕಿ ಪುರಾಣಗಳ ಪ್ರಕಾರ ಭಗವಾನ್ ಕಲ್ಕಿ ಅವತಾರವು ಕಲಿಯುಗದ ಕೊನೆಯಲ್ಲಿ ಮತ್ತು ಸತ್ಯಯುಗದ ಸಂಧಿ ಅವಧಿಯಲ್ಲಿ ನಡೆಯುತ್ತದೆ. ಭಗವಾನ್ ವಿಷ್ಣುವಿನ ಕಲ್ಕಿ ಅವತಾರದ ವಿಶೇಷ ಈ ರೀತಿ ಇರುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.